ಅವಾಗ ತೊಳಸಿದ್ರೆ ಆತು. ನೋಡ್ಗುರು ಟೈರು ಹೆಂಗಾಗೈತೆ ನೋಡಿ, ತೊಂಬತ್ತೇಳು ರೂಪಾಯಿ ರೇಟ್ ಇರೋದು. ಪೆಟ್ರೋಲ್ ನೂರ ಒಂಬತ್ತು ರೂಪಾಯಿ ಐತಂತೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಆರ್ಮೂರು ಪೆಟ್ರೋಲ್ ಬಂಕಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಕೇಳ್ಬೋದು, ಎಲ್ಲಿ ನೋಡಿದ್ರೆ ಅಣ್ಣಾಚಿ ಹೋಟ್ಲ್ ಹುಡುಕಿ ಅಂತಾನಲ್ಲ ಇವನು ಅಂತೇಳಿ. ಇಲ್ಲಿ ಆರ್ಮೂರು ಪೆಟ್ರೋಲ್ ಬಂಕ್ ಹತ್ರ ಇದೆ ಎಲ್ಲ ಇದೆ ವ್ಯವಸ್ಥೆನು. ಅಲ್ಲಿ ಒಂದು ನಾಲ್ಕೈದು ವೀಡಿಯೋದಾಗ ಹೇಳ್ಬಿಟ್ಟಿದ್ದೀನಿ. ನಾವು ರಾತ್ರಿ ಖಾಲಿ ಮಾಡೋಕೆ ಹೋಗ್ಲಿಲ್ಲ. ಇಲ್ಲಿ ಬಂದಾಗ ಒಂದು ಗಂಟೆ ಆಗಿತ್ತು. ದಬಾಸ್ ಹೊಡೆದಿದ್ರೆ ಎಷ್ಟೊತ್ತಿಗೆ ಗುರು, ಬೆಳಗ್ಗೆ ಐದು ಗಂಟೆಗೆ ಮುಟ್ತಿದ್ವಿ ಹೈದ್ರಾಬಾದ್ಗೆ. ಎರಡು ಡೆಲಿವರಿ ಇರೋದು, ಒಂದು ಶಂಷಾಬಾದ್ಗೆ ಹೋಗ್ಬೇಕು, ಒಂದು ಇಲ್ಲೇ ಮೆಡಿಚಲ್ಲಿಂದ ಮುಂದೆ ಹೋಗ್ಬೇಕು. ಅದಕ್ಕೆ ಹೋಗ್ಲಿಲ್ಲ. ನಾವು ಪಾರ್ಟಿಗೆ ಫೋನ್ ಮಾಡಿ ಕೇಳಿದಾಗ ಏನು ಹೇಳಿದ್ರು ಅಂದರೆ, ಬನ್ನಿ ಬರ್ರಿ ಖಾಲಿ ಮಾಡಿಸ್ತೀನಿ, ಗ್ಯಾರಂಟಿ ಇಲ್ಲ, ಅಮ್ಮಲ್ರು ಬಂದರೆ ಖಾಲಿ ಮಾಡಿಸ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂದರು. ಇನ್ನೊಂದು ಸೆಕೆಂಡ್ ಪಾರ್ಟಿ ಖಾಲಿ ಮಾಡ್ತೀನಿ ಅಂದರು. ಸೆಕೆಂಡ್ ಪಾರ್ಟಿಗೆ ಶಂಷಾಬಾದ್ಗೆ ಹೋಗ್ಬೇಕು, first party L B Nagar ಹತ್ರ ಹೋಗ್ಬೇಕಲ್ಲ, ಅದಕ್ಕೆ ಎಲ್ ಬಿ ನಗರ್ಗೆ ಹೋಗ್ಲಿಲ್ಲ ನಾವು. ಅಮಲ್ರು ಬಂದರೆ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂದರೆ ಅಕಸ್ಮಾತ್ ಹೋದ್ರೂ ಖಾಲಿ ಮಾಡಿಲ್ಲ ಅಂದರೆ ಅಲ್ಲಿ ಬ್ಯಾಟ್ರಿ ಕಾದ್ಕೊಂಡು ಕೂತ್ಕೋಬೇಕಾಗ್ತತೆ. ಎಲ್ ಬಿ ನಗರ್ನಾಗ ಬ್ಯಾಟ್ರಿ ಕದೀತಾರೆ. ನಮ್ಮ ಕರ್ನಾಟಕ ಪಾಸಿಂಗ್ ಐತಲ್ಲ, ಅದಕ್ಕೆ ಹೋಗ್ಲಿಲ್ಲ ನೋಡಿ. ಇಲ್ಲೇ ಬಂಕ್ನಾಗ ಹಾಕಿದ್ದೀವಿ ಸೈಡಿಗೆ. ಇವಾಗ ಟೀ ಕುಡಿದು ಎದ್ದು ಬಾಳೆಕಾಯಿ ಗಾಡಿಗಳೆಲ್ಲ ಹಗ್ಗ ಟೈಟ್ ಮಾಡ್ಕೊಂತಿದಾರೆ ನೋಡಿ. ಹಿಂದೆ ಲೋಡಿಲ್ಲಲ್ಲ, ಹೈಟೆಕ್ಕಿಂದ ಆ ಕಡೆಗೆ ಇರೋದು. ಟೂ ಬಾಕ್ಸನ್ನು ಅನ್ಕೊಂಡ್ರೆ ಹಾಕ್ಸ್ಲಿಲ್ಲ ಗುರು. ನೋಡಿ ಇಲ್ಲಿ ನಿಂತಿದೆ, ಶೇಪೆಲ್ಲ ಗಲೀಜಾಗಿದೆ. ಇವಾಗ ಫಸ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡೋಣ. ಊಟ ಮಾಡಿದ ತಕ್ಷಣ ಇಬ್ಬರು ಒಂದೊಂದು ಕೆಲಸ ಮಾಡೋದು, ಅವ್ನಿಗೆ ಶೇಪ್ ತೊಳಿ ಅಂತ ಹೇಳೋದು. ನೋಡಿ ಎಷ್ಟು ಗಲೀಜಾಗೈತೆ ಅಲ್ಲ. ಇದ್ರಾಗ ನಮ್ಮ ಫೇಸ್ ಕಾಣೋದು ಗುರು ಶೇಪ್ನಾಗೆ, ಇದು ಗ್ರಿಲ್ನಾಗೆ. ಶಾಂಪು ಹಾಕಿ ಕ್ಲೀನಾಗಿ ತೊಳಸೋದು, ತೊಳೆ ಅಂತ ಹೇಳಿದ್ನೆ. ನಾನು ಏನು ಮಾಡ್ತೀನಿ ಅಂದರೆ, ತಡಿ ಬೆಡ್ಶೀಟ್ ಎಲ್ಲ ಗಲೀಜಾಗಿದ್ದಾವೆ, ಅವನು ತಗೊಂಡೋಗಿ ಒಗ್ದಾಕ್ಬಿಡೋಣ. ಅವನು ಯಾವಾಗಲಿದ್ದನೋ ಒಗಿಬೇಕು ಒಗಿಬೇಕು ಅಂತಿದ್ದೆ. ಇದೊಂದು ಸ್ವಲ್ಪ ಅವನು ನಮ್ಮ ಇನ್ನೊಬ್ಬ ಡ್ರೈವರ್ ಹೋಗಿದ್ನಲ್ಲ, ಅವನು ಹೇಮ ಗುಟ್ಕ ತು ಉಗಿದು ಬಿಡ್ದಾನೆ. ಇವಾಗೇನು ತೊಳೆಯಲ್ಲ ಅದನ್ನ, ಹೆಂಗೂ ಮಂಗ್ಳೂರಿಗೆ ಹೋಗ್ತೀನಲ್ಲ, ಕೋಕ್ ತುಂಬ್ಕೆ ಬಂದರೆ ಗಾಡಿ ತೊಳಸೇ ತೊಳಸ್ತೀನಲ್ಲ, ಅವಾಗ ತೊಳಸಿದ್ರೆ ಆತು. ನೋಡ್ಗುರು ಟೈರು ಹೆಂಗಾಗೈತೆ, ನಡೀತವೆ, ನಡೆಯೋ ತಕ್ಕ ನಡೆಸ್ಬೇಕು, ಹೋದ್ಮೇಲೆ ಬಿಸಾಕ್ಬೇಕು ಅಷ್ಟೇ, ಹೊಡೆದೋಗೋವರೆಗೂ. ನೋಡಿ ಇವು ಹೊಸ ಟೈರು. ಅಂದರೆ ಒಂದು ಮೂರು ತಿಂಗಳಿಗೆ ಎಷ್ಟು ಟೈರ್ ಹಾಕಿದೀವಿ ಅಂದರೆ ನಮ್ಮ ಸೌಕರ್ರು ಹೌಸಿಂಗಿಗೆ ನಾಲ್ಕು, ಹೌಸಿಂಗಿಗೆ ನಾಲ್ಕು, ಮತ್ತು ಇಲ್ಲಿಗೆ ಒಂದು ನಾಲ್ಕು, ಎಂಟು ಟೈರು ಎರಡು ತಿಂಗಳಿಗೆ. ಇದು ಮುಂದಿದ್ದಿದ್ದು ತೆಗೆದು ಸ್ಟೆಪ್ನಿ ಲಿಫ್ಟಿಗೆ ಹಾಕ್ಕೊಂಡಿದ್ದೆ. ಅಲ್ಲಿ ಹೊಸ ಟ್ಯೂಬ್ ಸಿಕ್ಕಿಲ್ಲ ಅಂತೇಳಿ ಇಲ್ಲಿಗೆ ಹಾಕಿ ಬಂದೀನಿ. ಇದು ಹೆಂಗಾಗೈತೆ ನೋಡಿ. ಇದು ಲಿಫ್ಟಿಗೆ ಹಾಕೋದು ಮತ್ತೆ ಡಮ್ಮಿಗೆ ಹಾಕಿದ್ವಿ, ದಬ್ ದಬ್ ಅಂತ ಅಂತೇಳಿ ತೆಗೆದು ಇಲ್ಲಿ ಹಾಕಿದ್ವಿ. ಅಲ್ಲಿ ಖಾಲಿ ಮಾಡತ್ತಾಗ ಹೋಗಿ ಒಂದು ಹೊಸ ಟ್ಯೂಬ್ ಟೈರ್ ಅಂಗಡಿನಾಗ ತಕೊಂಡು ಫಿಟ್ ಮಾಡಿಸ್ಕೊಂಡು ಅದನ್ನ ತೆಗೆದು ಮತ್ತೆ ಅದ್ರ ಜಾಗಕ್ಕೆ ಹಾಕ್ಬಿಡೋದು ನೋಡಿ. ಹಗ್ಗ ಟೈಟ್ ಆಗಿಲ್ಲ, ಯಾಕಂದರೆ ಐವತ್ತು ಕೆ ಜಿ ಪಾಕಿಟು ಅಲ್ಲೇ ಕುತ್ಕೊಂಡ್ಬಿಟ್ಟತ್ ಮಾಲು. ಹೆಂಗೆ ಹಾಕಿಟ್ಟು ಟಾರ್ಪಲ್ ಹಂಗೆ ಐತೆ ನೋಡಿ. ನೋಡ್ಗುರು, ಸಿಕ್ಸ್ಟೀನ್ ವೀಲಿಗೆ ಹಳಸ್ನೇನು ತುಂಬ್ಕೆ ಬಂದ ನನ್ನ ಹೊಸ ಗಾಡಿ ಫಸ್ಟ್ನೇ ಟ್ರಿಪ್ ಆಗೈತೆ, ಟಾಟಾ ಗಾಡಿನೇ ನೋಡಿ. ಹಳಸ್ನಣ್ಣು ಗುರು, ಫಸ್ಟ್ ಟ್ರಿಪ್ಪೇ ತುಂಬ್ಕೆ ಬಂದ್ಬಿಟ್ಟ ನನ್ನ. ಎಲ್ಲಿಗೋ ಸಿಕ್ಸ್ಟೀನ್ ವೀಲ್ಗೆ ಎರಡು ಮೂರು ದಿವಸ ಕಾದು ತುಂಬಿರೋದು ನೋಡಿ ಇದು. ಟಾಟಾ ಗಾಡಿ ಬಿಡುಗುರು, ಟೈಮಿಂಗ್ ಹೋಗುತ್ತೆ. ಹಂಗಂತ ಲೈಲ್ಯಾಂಡ್ ನಾನು ಬೈಕ್ ಹೇಳಲ್ಲ ನಾನು, ಅದನ್ನು ಟೈಮಿಂಗ್ ಹೋಗ್ತತೆ. ಅಂದರೆ ಇದನ್ನು ಒಂದು ಸ್ವಲ್ಪ ಹೋಗ್ತತೆ. ಟೈಮಿಂಗ್ ಹೊಡೆಯೋರು ಒಮ್ಮೆ ಇವರು ಬೇರೆ ಗಾಡಿಯವರೆಲ್ಲ ಬರೀ ಟೈ ಟಾಟಾ ಗಾಡಿನೇ ತಗೊಳೋದು ಬೇರೆ ಸ್ಟೇಟ್ನಾಗೆ ನೋಡಿ. ಇವು ಒಂದು ಜೊತೆ ರಿವೋಲ್ಟು ಲಿಫ್ಟಿಗೆ ಹಾಕಿದ್ದು ತೆಗ್ದಿಲ್ಲ, ಹಾಕಿದೀವಿ. ಟ್ಯೂಬು ಕಟ್ಟೆ ತುಂಡಿಟ್ಟು ನಿಲ್ಸಿದ್ವಿ. ಟ್ಯೂಬ್ ರಸ್ತೆಗೆ ಸಿಗ್ತಿಲ್ಲ, ಸಾವಿರದ ಎಂಟುನೂರು ಅಂತಾರೆ. ಅದಕ್ಕೆ ಟೌನಾಗ ಹೋದ್ರೆ ಒಂದೂವರೆ ಸಾವಿರಕ್ಕೆ ಹೊಸ ಟ್ಯೂಬ್ ಸಿಗ್ತದೆ ಟೈರ್ ಅಂಗಡಿನಾಗೆ. ಇದ್ರ ಜೊತೆದೆ ಅದು ಇದಕ್ಕೆ ಟ್ಯೂಬ್ ತಗೊಂಡು ಅದ್ರ ಜಾಗಕ್ಕೆ ಅದನ್ನ ಕಳ್ಸೋಣಂತೆ. ಇದನ್ನ ಒಂದು ಸ್ವಲ್ಪ ತೊಳೆಯೋಣ ನೋಡಿ. ಫಸ್ಟು ಬ್ಯಾಟ್ರಿ ತೊಳಿಬೇಕು ಗುರು. ಬ್ಯಾಟ್ರಿ ತೊಳೆದು ಎಷ್ಟು ದಿನ ಆಗ್ಬಿಟ್ಟದೆ. ಇಲ್ಲಿ ಚಕ್ಮಿ ಅಂತ ಬರ್ಸಿದ್ರೆ ನಮಗೆ ಗೊತ್ತಾಗೋದು. ಅವಾಗ ಅವಾಗ ತೊಳಿತಿರ್ತೀವಿ. ಈ ಸಲ ಊರಿಗೆ ಹೋದಾಗ ಡಿಜಿಟಲ್ ವಾಟ್ರ್ ಅವನ್ನೆಲ್ಲ ಚೆಕ್ ಮಾಡಬೇಕು ನೋಡಿ. ಒಳಗಿಂದೆಲ್ಲ ಫಸ್ಟ್ ಕ್ಲೀನ್ ಮಾಡೋಣ. ಫಸ್ಟು ಊಟ ಮಾಡಿ ಆಮೇಲೆ ಮುಂದಿನ ಕೆಲಸ. ಪಾಪ ನಮ್ಮ ಹುಡುಗ ಗಾಡಿ ಎಲ್ಲ ತೊಳೆದ ನೋಡಿ, ಶೇಪು ಮುಂದೆ ಎಲ್ಲ ಕ್ಲೀನಾಗಿ ಕಾಣ್ತಿದೆ ನೋಡಿ. ಧೂಳಾಗಿದ್ದೆಲ್ಲ ಇವಾಗ ಚೆನ್ನಾಗಿ ಕಾಣ್ತಿದೆ ನೋಡಿ. ಇವಾಗ ನನ್ನ ಮಕ್ಕ ಕಾಣ್ತೈತಿ ಇದ್ರಾಗೆ. ಇನ್ನೂ ಒಂದು ಸ್ವಲ್ಪ ಧೂಳು ಬಿದ್ದಿರುತ್ತೆ, ಸಾಕೆ. ಕ್ಲೀನಾಗಿ ತೊಳೆದ ನೋಡಿ ಈ ಥರ ಕಾಣಂಗೆ. ಇವಾಗ ಏನು ನಾವು ರೆಡಿ ಆಗ್ಬೇಕಷ್ಟೇ, ಸ್ನಾನ ಮಾಡ್ಕೊಂಡು. ಇನ್ನ ಒಳಗೆ ಎಲ್ಲ ತೆಗ್ದಿದ್ದೀನಿ ನೋಡಿ, ಎಲ್ಲ ಹೆಂಗ್ ಬಿದ್ದಿದೆ. ಅವನ್ನೆಲ್ಲ ತೊಳೆದಾಕಿ ಕಸ ತೆಗೆದು ತೊಳೆದ್ರ ಆತ. ಆಯ್ತಾ ಜಾಗ? ಇವಾಗ ಗಾಡಿ ಆ ಯಾ ಕಡೆಗೆ ಅಲ್ಲಿ ಜಾಗ ಇಲ್ಲ ಅಲ್ಲ. ಇವಾಗ ಸ್ನಾನ ಗೀನ ಮಾಡ್ಕೊಂಡು ಬಟ್ಟೆ ಎಲ್ಲ ತೊಳೆದಾಕಿದ್ವಿ. ಮತ್ತೆ ನೋಡ್ಬೋದು ತಡಿ ಮೇಲೆ ಏನಿಲ್ಲ, ಎಲ್ಲ ಬಿಚ್ಚಿ ತೊಳೆದಾಕಿದ್ವಿ ಹೊರಗೆ ಬೆಡ್ಶೀಟ್ ಅವನ್ನೆಲ್ಲ. ಗಾಡಿ ಎಲ್ಲ ಒಳಗೆ ತೊಳ್ಕೊಂಡ್ವಿ, ಅಲ್ಲೆಲ್ಲ ಧೂಳು ಕುಂತಿತ್ತು. ಮತ್ತು ಈ ಕಡೆ ಈ ಸೆಟ್ರಸ್ ಎಲ್ಲ ಫುಲ್ ಧೂಳಾಗಿತ್ತು, ಎಲ್ಲ ತೊಳ್ಕೊಂಡ್ವಿ. ನಮ್ಮ ಹುಡುಗ ಸ್ನಾನ ಮಾಡ್ತಿದ್ದಾನೆ. ಸ್ನಾನ ಮಾಡಿ ಬಂದೇಟಿಗೆ ಊಟ ಮಾಡಬೇಕು. ಇವಾಗ ಒಳ್ಳೆ ನಿದ್ದೆ ಬರ್ತತೆ. ಎಂಟೂವರೆ ಆಗೈತೆ ಅಲ್ಲೇ. ಸುಮ್ಮನೆ ಒಂದು ದಿವಸ ಹೋಗ್ಬಿಡ್ತೀವಿ ಇವತ್ತು.
ಏನು ಮಾಡಂಗಿಲ್ಲ, ಅಲ್ಲಿ ಹೋಗಿ ಬಿಸ್ಲಾಗ ನಿಂತ್ಕೊಳೋದ್ಕಿನ್ನ. ಇಲ್ಲಿ ಮರದ ನೆರಳಿತ್ತು, ಮರದ ನೆರಳಿಗೆ ಹಾಕಿದೀನಿ ನೋಡಿ. ಫಸ್ಟ್ ಆ ಕಡೆ ಇದ್ದದ್ದು ತೆಗೆದು ಈ ಕಡೆಗೆ ಹಾಕೊಂತಿದ್ವಿ. ಇಲ್ಲಿ ಮರದ ನೆರಳಾಗ ಜಾಗ ಖಾಲಿ ಆಗಿದ್ದು ನೋಡಿ, ತಾವೊಂದು ಇಲ್ಲೇ ಹಾಕಿದ್ವಿ. ನೆರಳಿದ್ರೆ ಸಾಕು ಗುರು, ಇಲ್ಲಾಂದ್ರೆ ಅಲ್ಲ ಸಾಕಾಗೋಗ್ಬಿಡ್ತು. ಅವನ್ನೆಲ್ಲ ತೊಳೆಯಷ್ಟೊತ್ತಿಗೆ ಬಿಸ್ಲಾಗ ಕುತ್ಕೊಂಡು ಏನು ಮಾಡ್ತೀರ. ತೊಳ್ಕೊಂಡಿಲ್ಲ ಅಂದರೆ ನಮ್ಮ ಬಟ್ಟೆ ಎಲ್ಲ ಫುಲ್ ಗಲೀಜು. ಅದು ಏನಾಗ್ಬಿಟ್ಟಿತ್ತು ಅಂದರೆ ನಾವು ತೊಳೆದ ಆಲೇ ಒಂದು ಐದಾರು ತಿಂಗಳು ಆಗ್ಬಿಟ್ಟಿತ್ತು. ಅಭಿ ನಾನು ತೊಳೆದಾಕಿದ್ದೆ, ಮತ್ತು ಬೆಡ್ಶೀಟ್ ಒಂದ್ಸಲ ತೊಳೆದಿದ್ದು ನಾನು. ಆ ಬೆಡ್ಶೀಟ್ ಹೊದ್ಕೊಂಡ್ರೆ ಧೂಳಾಗೋದು, ಕುತ್ಕೊಂಡ್ರೆ ಧೂಳು, ಅದಕ್ಕೆ ಎಲ್ಲ ತೊಳೆದ್ವಿ. ಇವಾಗ ಧೂಳು ಬರಲ್ಲ ನೋಡಿ. ಇದೊಂದು ಬೆಡ್ಶೀಟ್ ತೊಳಿಬೇಕಾಯ್ತು, ಹಾಸ್ಕೊಳಕ್ಕಿರ್ಲಿ ಅಂತೇಳಿ ಬಿಟ್ಟಿನಿ. ಇದನ್ನ ಹಿಂಗೆ ಹೋದಾಗ ಮನೆಗೆ ತಗೊಂಡೋದ್ರೆ ತೊಳ್ಕೊಡ್ತಾರೆ, ಮನೆಗೆ ತೊಳಸ್ಕೊಂಡು ಬರೋದು. ಇವು ಮೊನ್ನೆನೇ ಮೊನ್ನೆ ಹತ್ರ ತೊಳಿಬೇಕಾಯ್ತು, ಮನೆ ಹತ್ರ ಹೋದಾಗ ತೊಳೆಯಕ್ಕೆ ಟೈಮ್ ಇರಲಿಲ್ಲಲ್ಲ, ಅದಕ್ಕೆ ಸುಮ್ಮನೆ ಅದು ಇವಾಗ ತೊಳೆದಿವಿ ನೋಡಿ. ಕಟಿಂಗ್ ಮಾಡ್ಸೋಣ, ಶೇವಿಂಗ್ ಮಾಡ್ಸೋಣ, ಊರಿಗೆ ಹೋದ್ಮೇಲೆ ನೋಡೋಣ. ಇನ್ನು ನಾಳೆ ಎರಡು ತಗ ಖಾಲಿ ಮಾಡ್ಬೇಕು. ಬನ್ನಿ, ಆಮೇಲೆ ನಮ್ಮ ಹುಡುಗ ಬಂದ್ಮೇಲೆ ಸಿಗೋಣ. ಇವಾಗ ಹೊಲ್ಟಿವಿ ನೋಡಿ, ಎಂಟು ಗಂಟೆ ಆಯ್ತು. ಇವಾಗ ಬಿಟ್ರೆ ಕರೆಕ್ಟಾಗಿ ಹನ್ನೆರಡುವರೆ ಒಂದು ಗಂಟೆಗೆ ಹೋಗ್ತೀವಿ. ನಾವು ಹೋಗೋದ್ರ ಟ್ರಾಫಿಕ್ ಎಲ್ಲ ಕಮ್ಮಿ ಆಗಿರುತ್ತೆ. ಡೀಸೆಲ್ ಹಾಕ್ಸ್ಕೋಬೇಕು, ಡೀಸೆಲ್ ಖಾಲಿ ಆಗತ್ತೆ ನೋಡಿ. ಇವಾಗ ಹಾಕ್ಸ್ಕೊಂಡು ಹೊಲ್ಟ್ ಬಿಡೋದು ಇದೆ ಬಂಕ್ನಾಗೆ. ಡೀಸೆಲ್ ಹಾಕ್ಸ್ಕೊಂಡು ರೋಡಾಗ ಹೋಗಿ ಸಿಗೋಣ ಬನ್ನಿ. ಆರು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೊಲ್ಟಿವಿ ನೋಡಿ. ಗ್ಲಾಸ್ ಒರೆಸ್ತದ ನಮ್ಮ ಹುಡುಗ. ಗ್ಲಾಸ್ ಒರ್ಸಕ್ ಹೇಳಿದ್ನಿ ಫ್ರಂಟಿಂದು, ಯಾಕಂದ್ರೆ ಏನು ಕಾಣಲ್ಲಲ್ಲ. ಮಧ್ಯಾಹ್ನ ತೊಳೆದಿದ್ವಿ ಉಪ್ಪು ನೀರಾಗೆ ಗುರು. ಆಂಧ್ರದಲ್ಲಿ ತೆಲಂಗಾಣ ಡೀಸೆಲ್ ಎಷ್ಟೈತಂದ್ರೆ ತೊಂಬತ್ತೇಳು ರೂಪಾಯಿ ರೇಟ್ ಇರೋದು ನೋಡಿ. ಆರು ಸಾವಿರ ಹಾಕ್ಸ್ಕೊಂಡಿದ್ನ ಅಷ್ಟೇ. ಆರು ಸಾವಿರ ಹಾಕ್ಕೊಂಡ್ರೆ ಹೈದ್ರಾಬಾದ್ನಾಗ ಹೋಗುತ್ತೆ ಗಾಡಿ ನೋಡಿ. ತೊಂಬತ್ತೇಳು ರೂಪಾಯಿ ರೇಟ್ ಇರೋದು. ಪೆಟ್ರೋಲ್ ನೂರ ಒಂಬತ್ತು ರೂಪಾಯಿ ಐತಂತೆ. ಆರು ಸಾವಿರಕ್ಕೆ ಅರವತ್ತೆರಡು ಲೀಟ್ರ್ ಅಷ್ಟೇ ಬಂದ್ರೆ ಅದಿನ್ನೂ ಇಪ್ಪತ್ತು ಪಾಯಿಂಟ್ ಕಮ್ಮಿ ಐತೆ ನೋಡಿ. ಗ್ಲಾಸ್ ಒರೆಸ್ಕೊಂಡು ಹೋಯ್ತಾ ಇರೋದೇ ಇವಾಗ ಸೀದಾ ಹೈದ್ರಾಬಾದ್ ಕಡೆಗೆ. ಒಂದು ಗಂಟೆ ಅಷ್ಟೊತ್ತಿಗೆ ಹೋಗಿ ಅನ್ಲೋಡಿಂಗ್ ಪಾಯಿಂಟಿಗೆ ನಿಂತ್ಕೊಂತೀವಿ. ಅಲ್ಲಿಂದ ತುಂಬ್ತಾರೆ ಹೇಳಿದ್ರು ನನಗೆ, ಅದು ಬಿಸ್ಕೆಟ್ ಫ್ಯಾಕ್ಟ್ರಿಗೇನೋ ಏನೋ. ಹಾಂ ಹಾಂ ಚೆನ್ನಾಗಿ ಕಾಣುತ್ತೆ ಬಾ. ಬಿಸ್ಕೆಟ್ ಫ್ಯಾಕ್ಟ್ರಿಗೇನೋ ಮತ್ತೆ ಇನ್ನೂ ಏನಕ್ಕೋ ಹೋಗತ್ ನೋಡು, ಬೇಗ ಖಾಲಿ ಮಾಡಲ್ಲ ಅಂದರು ನಮ್ಮ ರಗಣ್ಣರಿಗೆ ಕೇಳಿದ್ದಕ್ಕೆ. ಬನ್ನಿ ಹೋಗಮ್ಮ, ಹೋಗಿ ರೋಡಾಗ ಸಿಗಮ್ಮ. ಇನ್ನು ಮುಂದೋಗಿ ಯೂ ಟರ್ನ್ ಮಾಡ್ಕೊಂಬರ್ಬೇಕು ನೋಡಿ. ಇವಾಗಿನ ಬಂಕಿಂದ ಹೊರಗೆ ಬಂದು ಹೋಗ್ತಾ ಇದೀವಿ. ಇಲ್ಲಿ ಬರ್ತಿದ್ದಂಗ್ಲೆ ಡೈವರ್ಷನು ಏನೋ ಮಾಡ್ತಿದ್ರು ಮೋಸ್ಟ್ಲಿ ಗಾಡಿ ನಿಲ್ಸಕ್ಕೆ ಏನೋ ಜಾಗ ಮಾಡ್ತಿರ್ಬೋದೇನೋ ಗೊತ್ತಿಲ್ಲ. ಎಂಟೂವರೆ ಎಂಟು ಮುಕ್ಕಾಲಿಗೆ ತೆಗೆದ್ವಿ. ಊಟ ಮಾಡಿಲ್ಲ, ಊಟ ಏನೋ ಐತೆ ರನ್ನಿಂಗ್ನಾಗ ಒಬ್ರು ಹಾಕ್ತಿಲ್ಲ ಒಬ್ರು ಉಂಡು ಹೋಗೋದೆ. ಅದಿನ್ನ ಚಿಪ್ಸ್ ಅದೇನೋ ಫ್ಯಾಕ್ಟ್ರಿಗೋ ಬಿಸ್ಕೆಟಿಗೋ ಏನಕ್ಕೋ ಗೊತ್ತಿಲ್ಲ. ಐಟಮ್ ನೋಡಿದ್ರೆ ಎಲ್ಲ ಒಂದೇ ಥರ ಐತೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಬೇಗ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಒಂದು ಖಾಲಿ ಮಾಡಿಕೊಟ್ರೆ ಮತ್ತೆ ಶಂಷಾಬಾದ್ಗೆ ಹೋಗಿ ಇನ್ನೊಂದು ಪಾಯಿಂಟ್ನೇ ಖಾಲಿ ಮಾಡ್ಬೋದು. ಅದು ಶಂಷಾಬಾದ್ನಾಗ ನೋ ಎಂಟ್ರಿ ಆಯಿತು, ಏನಾಯ್ತು ಒಂದು ಗೊತ್ತಿಲ್ಲ. ಆ ಲೊಕೇಶನ್ ಬೇರೆ ಓಪನ್ ಆಗ್ತಿಲ್ಲ. ನೋ ಎಂಟ್ರಿ ಇದ್ರೆ ಕಷ್ಟ ಆಗ್ತದೆ ಗುರು ಖಾಲಿ ಮಾಡೋದು.
ನೋಡೋಣ, ಅಲ್ಲಿಗೆ ಹೋಗಿ ನೀರು ತುಂಬಿಸ್ಕೊಬೇಕಾಯ್ತು ಅದ್ರಾಗೆ. ಅಲ್ಲಿ ತುಂಬಿಸ್ಕೊಂಬೇಕಾಯ್ತು ಬಂಕ್ನಾಗೆ. ಇದಾವಲ್ಲ ಇನ್ನೊಂದು ಕ್ಯಾನ್ನಾಗೆ. ಹಾಂ, ನೋಡಿ ಹೋಗ್ತಾ ಇದೀವಿ. ರೋಡ್ ಇಸ್ರಾಮ್ ಐತೆ. ನೈಟೇ ಜರ್ನಿ ಮಾಡಕ್ಕೆ ಚೆನ್ನಾಗೆ ಬೇಸಿಗೆ ಟೈಮ್ನಾಗೆ. ಇವಾಗ ಗಾಡಿ ಯಾ ಹೇಳ್ದಂಗೆ ಕೇಳ್ತತೆ, ಯಾವ ಸ್ಪೀಡ್ ಎಷ್ಟು ಸ್ಪೀಡ್ ಹೊಡೆದ್ರು ಹೋಗ್ತತೆ. ಹಂಗಂತ ಓವರ್ ಸ್ಪೀಡ್ ಏನು ಹೊಡಿಬಾರ್ದು, ಒಂದು ಲೆಕ್ಕಕ್ಕೆ ಹೊಡಿಬೇಕು, ಗಾಡಿ ಹೋಗ್ತತಂತೇಳಿ. ಬ್ರೇಕ್ ಬ್ರೇಕ್ ಬರಲ್ಲ ಗುರು, ಲಿಫ್ಟ್ ಎತ್ತಿದ್ನಲ್ಲ ಬ್ರೇಕ್ ಡೌ ಕಮ್ಮಿನೇ. ಲಿಫ್ಟ್ ಎತ್ತಿದ್ರು ಕೇಸ್ ಹಾಕ್ತಾರೆ. ಒಂಚೂರು ಮಿರರ್ ಒಳಕ್ಕೆ ನಂಗೆ ಹೊರಕ್ಕೆ ಹೋಗ್ಬಿಟ್ಟತ್ತೆ. ಲಿಫ್ಟ್ ಎತ್ತಿದ್ರೆ ಕೇಸ್ ಹಾಕ್ತಾರೆ. ಆ ಟ್ಯೂಬಿಗೆ ಇನ್ನೇನು ರೇಟ್ ಅಂತೇಳಿ ಈಗ ಅಂಗಡಿಗೆ ಹೋಗಿ ತಾಣದು ಟ್ಯೂಬು. ನಾಳೆ ಖಾಲಿ ಮಾಡ್ದಟ್ಟಿಗೆ ಬಾಡಿಗೆ ದುಡ್ಡು ಸಿಗ್ತವೆ. ಹಾಂ, ಇನ್ನೊಂಚೂರು ಒಳಕ್ಕನ್ನು. ಹಾಂ ಬಿಡು ಸಾಕು. ಹೊಸ ಟ್ಯೂಬ್ ತಕೊಂಡು ಖಾಲಿ ಗಾಡಿಗೆ ಫಿಟ್ ಮಾಡಿಸ್ಕೊಂಬಿಡೋಣ. ಮಂಗ್ಳೂರಿಗೆ ಹೋಗೋಣ ಅಂತಿದ್ದೀನಿ ಇಲ್ಲಿಂದ ತುಂಬ್ಕೊಂಡು. ನನ್ನ ಸಾವ್ಕಾರ ಏನು ಹೇಳ್ತಾರೋ ಇನ್ನೂ ಗೊತ್ತಿಲ್ಲ. ಮಂಗ್ಳೂರಿಗೆ ಎಂಟುನೂರು ಕಿಲೋಮೀಟ್ರ್ ಆಗ್ತತೆ ನೋಡೋದು. ಇಲ್ಲಾಂದರೆ ಬಿರ್ಲಾ ಸಿಮೆಂಟಿಗೆ ಹೋಗೋದು. ಸಿಮೆಂಟಿಗೆ ಹೋದರೆ ಸಿಮೆಂಟ್ ಏನು ಬೇಗ ಲೋಡ್ ಆಗಲ್ಲ. ಮಂಗಳೂರು ಇಲ್ಲ ಬೆಂಗ್ಳೂರಿಗೆ ಏನನ್ನ ಬಾಡಿಗೆ ಚೆನ್ನಾಗಿದ್ರೆ ತುಂಬೋದು. ಇಲ್ಲ ವರಂಗಲ್ಲಿಗೆ ಹೋಗೋದಾದರೆ ವರಂಗಲ್ಲಿಗೆ ಹೋಗೋಣ. ಮೆಡಿಚಲ್ಲಿಂದ ಅಲ್ಲ, ಮೆಡಿಚಲ್ ಅಂತೀನಿ ಗುರು, ಶಂಷಾಬಾದಿಂದ ಮತ್ತೆ ಎಂಬತ್ತು ನೂರು ಕಿಲೋಮೀಟ್ರ್ ಬರ್ಬೇಕು ಲೋಡ್ ಮಾಡೋಕ್ಕೆ. ನೂರು ಕಿಲೋಮೀಟ್ರ್ ಬಂದು ನೂರು ಕಿಲೋಮೀಟ್ರ್ ಹೋಗ್ಬೇಕು. ನೋಡೋಣ, ಅಲ್ಲಿಂದ ಶಾತ್ನಾಗ ಇದು ಸೇಡಮಿಗೆ ಕರೆಸ್ತಾರೆ, ನಾವು ನೂರೈವತ್ತು ಕಿಲೋಮೀಟ್ರ್ ಸೇಡಮು. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಸೇಡಮ್ನಾಗ ಲೋಡಿಂಗ್ ಇಲ್ಲ ಅಂತಾರೆ. ಅಲ್ಲಿಗಿಂದೇನು ಹೋಗೋದು ಬೇಡ, ಮಂಗ್ಳೂರಿಗೆ ತುಂಬ್ತೀನಂತ ಹೇಳೋಣ ಬನ್ನಿ, ಹೋಗುಮ ಮುಂದೆ ಸಿಗುಮ. ರಿಂಗ್ ರೋಡ್ ಇಳಿದು ಸಿಟಿ ಒಳಗೆ ಹೋಗ್ತಿದ್ವಿ ನೋಡಿ. ನಾವು ಉಪ್ಪಾಲ ಹೋಗ್ಬೇಕು. ಉಪ್ಪಾಲ ಹೋಗಿ ಅಲ್ಲಿಂದ ಮತ್ತೆ ರೈಟಿಗೆ ಹೋಗ್ಬೇಕು. ಮತ್ತೆ ಇದು ಬರ್ಬೇಕಾದ್ರೆ ನೋ ಎಂಟ್ರಿ ಇರ್ತತೋ ಇಲ್ಲ ಗೊತ್ತಿಲ್ಲ. ಇನ್ನ ರಿಂಗ್ ರೋಡ್ ಗಂಟನೂ ನೋ ಎಂಟ್ರಿ ಇರಲ್ಲ. ಇನ್ನ ರಿಂಗ್ ರೋಡ್ ತಕನ ಹೋಗ್ಬೋದು ಹಗ್ಲತ್ತು. ಇನ್ನ ರಿಂಗ್ ರೋಡ್ ಅಂದ್ರೆ ಒಳಗೊಂದು ರಿಂಗ್ ರೋಡ್ ಇರ್ ಐತೆ, ಅದ್ರ ತಕ್ಕ ಹೋದ್ರೆ ನೋ ಎಂಟ್ರಿ. ಇವಾಗ ಸದ್ಯಕ್ಕೆ ಉಪ್ಪಾಲಕ್ಕೆ ಹೋಗಿ ಉಪ್ಪಾಲಿಂದ ರೈಟಿಗೆ ಹೊಡ್ಕೊಂಡು ಹೋಗೋಣ. ಅಲ್ಲಿ ಜಾಗ ಹೆಂಗೈತೋ ಏನೋ ಗೊತ್ತಿಲ್ಲ, ಲೊಕೇಶನ್ ಕಳ್ಸಿದಾರೆ. ಏನು ವಾಚ್ಮ್ಯಾನ್ ಕೆಲಸ ಮಾಡ್ಬೇಕು ಏನು ಮಾಡ್ಬೇಕಂತ ಗೊತ್ತಿಲ್ಲ. ಗೂಗಲ್ ಹಾಕೊಂಡ್ ನೋಡಿದ್ರೆ ಯಾವ್ದೋ ಒಂದು ಲಾರಿ ಗ್ರೌಂಡ್ ತೋರಿಸ್ತೈತೆ. ಫ್ಯಾಕ್ಟ್ರಿ ಗೇಟ್, ಫ್ಯಾಕ್ಟ್ರಿನೋ ಗೋಡನ್ನ ಒಂದು ಗೊತ್ತಿಲ್ಲ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಬನ್ನಿ ನೋಡಿ, ಸಿಟಿ ಒಳಗೆ ಎಷ್ಟು ಚೆನ್ನಾಗಿದೆ. ಸೆಂಟ್ರ ಫುಟ್ಪಾತ್ ಅಲ್ಲಿ ಗಿಡಗಳು ಹಾಕ್ಯಾರೆ, ಶೋ ಗಿಡ, ಹೂವಿನ ಗಿಡಗಳಾಗಿದಾವು. ಯಾವ ಕಣಗಳು ಆಗಿದಾವ ಗುರು, ಯಾವ ಕಣ ಹೂವು ನೋಡಿ. ಸಿಟಿ ಒಳಗೆ ಎಷ್ಟು ಚೆನ್ನಾಗಿದೆ ರೋಡು, ಹೈದರಾಬಾದ್ ಸಿಟಿ ಒಳಗೆ. ನಮ್ ಬೆಂಗಳೂರಿನಾಗೂ ಹಿಂಗೆ ಇದ್ರೆ ಬಹಳ ಚೆನ್ನಾಗಿರುತ್ತೆ. ಟೋಲ್ ಗೇಟ್ ಅಂತ, ಟೋಲ್ ರೋಡ್ ಮುಕ್ತಾಯ ಅಂತೆ ಗುರು.
ಇಲ್ಲಿಂದ ಇನ್ನೂ ಎತ್ಲಾಗಿದೆ, ಹೆಂಗೈತೋ ಗೊತ್ತಿಲ್ಲ. ರಿಂಗ್ ರೋಡ್ ಇಳಿದ್ದೀವಿ. ರಿಂಗ್ ರೋಡ್ ಇಳಿದ್ಮೇಲೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಬನ್ನಿ. ಇತ್ಲಾಗ ಲೈಟಿಂಗ್ಸೇ ಇಲ್ಲ ಅಲ್ಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N A S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಹೈದ್ರಾಬಾದ್ನಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹಿಂದೆ ಎಲ್ಲ ಕಸ ತೊಟ್ಟೆ ಎಲ್ಲ ಕಾಣ್ಬೋದು. ನಾವಿಲ್ಲಿಗೆ ಯಾವ ಫ್ಯಾಕ್ಟ್ರಿಗೆ ಬಂದೀವಿ ಅಂದರೆ ಬ್ರೆಡ್ ಫ್ಯಾಕ್ಟ್ರಿಗೆ ಬಂದೀವಿ. ಬ್ರೆಡ್ಡು ತಿನ್ನೋ ಐಟಮ್ ಎಲ್ಲ ಮಾಡ್ತಾರೆ. ರಾತ್ರಿ ಬಂದು ಇಲ್ಲಿ ಮಕ್ಕೊಂಡಿದ್ವಿ. ಒಂದೂವರೆ ಆಗಿತ್ತು ಇಲ್ಲಿ ಬರೋಷ್ಟೊತ್ತಿಗೆ. ನಾವು ಆಟ ಆಡ್ಕೊಂಡು ಮೂರು ಗಂಟೆಗೆ ಮಕ್ಕೊಂಡ್ವಿ. ಇವಾಗ ಹಗ್ಗ ಟಾರ್ಪಲ್ ಬಿಚ್ಚಬೇಕು ನೋಡಿ. ಗಾಡಿ ತೊಳ್ಕೊಬಂದ್ವಿ, ಹೆಂಗೆ ಕಾಣುತ್ತೆ ಇವಾಗ ನೋಡಿ. ನಿನ್ನೆ ತೊಳ್ಕೊಬಂದ್ರೆ ಅದಕ್ಕೆ ಹೆಂಗೆ ಕಾಣ್ತೈತೆ. ತೊಳೆದಿದ್ರೆ ಎಲ್ಲ ಗಲೀಜು ಕಾಣೋದು. ನಮ್ಮ ಹುಡುಗ ಎಲ್ಲ ತೊಳೆದಾನೆ. ಹಗ್ಗ ಟಾರ್ಪಲ್ ಬಿಚ್ಚಬೇಕಂತ ಇವಾಗ ಬಿಚ್ತದಾನೆ. ಏನು ಅಷ್ಟು ಬಿಚ್ಚಬೇಕಂತ ಶಾಂಪಲ್ ತಕೊಂಡು ಹೋಗ್ತಾರಂತ. ಓ, ಇದನ್ನ ಎಲ್ಲಿ ಕ್ರಾಸಿಂಗ ಒಳಕ ಎಲ್ಲಿ? ಬಾ ಬಾ ಮೇಲೆ ಬಾ, ಹಗ್ಗ ಟಾರ್ಪಲ್ ಬಿಚ್ಚ ಅಂತ. ಒಂದ್ ಜಾಗದಾಗ ಇಪ್ಪತ್ತೈದು ಟನ್ ಖಾಲಿ ಮಾಡಿದ್ವಿ ಬ್ರೆಡ್ ಫ್ಯಾಕ್ಟ್ರಿಗೆ. ಖಾಲಿ ಮಾಡಿ ಇನ್ನೊಂದ್ ಪಾಯಿಂಟ್ಗೆ ಹೋಗ್ಬೇಕು. ಇವಾಗ ರಿಂಗ್ ರೋಡಿಗೆ ಹೋಗ್ಬೇಕು. ಎಂಬತ್ತು ಕಿಲೋಮೀಟರ್ ಆಗ್ತತೆ. ಟೌನ್ನಾಗ ಹೋದ್ರೆ ಮೂವತ್ತೈದು ಕಿಲೋಮೀಟರ್ ಐತೆ. ಇವಾಗ ಮತ್ತೆ ಹೋಗಿ ಹೈವೇ ಹತ್ತಿ ಹೋಗ್ಬೇಕು. ಎಪ್ಪತ್ತು ಕಿಲೋಮೀಟರ್ ಆಗ್ತತೆ ಗುರು. ಹೈದ್ರಾಬಾದ್ನಾಗ ಬಿಸಿಲೈತಂದ್ರೆ ಭಯಂಕರ ಬಿಸಿಲೈತೆ. ಇದು ಶಂಶಾಬಾದ್ ಪಾರ್ಟಿಗೆ ಫೋನ್ ಮಾಡು, ಏನ್ ಹೇಳ್ತಾನೆ ನೋಡೋಣ, ಬರ್ತಾ ಇದೀವಿ ಅಂತಂತ.
ಡೋರ್ ಸರಿಗೆ ಹಾಕ್ಯಾರ ಹಿಂದೆ.
ಹಾ ಹಾ ಹಾಕಿದ್ನಿ, ಒಂದ್ ಉಕ್ಕ ಹಾಕಿದ್ ನಾನು, ಇನ್ನೊಂದು ಹಂಗೆ ಬಿಟ್ಟಿದ್ನಿ.
ಡೋರ್ ಸರಿಗೆ ಹಾಕ್ಯಾರ.
ಇರ್ಲಿ ಬಾ, ಚೈನ್ ಒಳಗೈತಲ್ಲ. ಬರೇ ಮುಂದಕ್ಕೈತೆ. ಹತ್ತು ಟನ್ ಲೋಡು, ಇಪ್ಪತ್ತೈದು ಟನ್ ಇಳಿಸಿದೀವಿ. ಇವಾಗ ಇನ್ನೂ ಡೀಸೆಲ್ ಖಾಲಿ ಆಗೈತೆ. ಡೀಸೆಲ್ ಹಾಕ್ಸ್ಕೊಂಡು ಹೊರಗೆ ಹೋಗೋಣ ಬನ್ನಿ.